ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಯದ್ಬೃಂದಾವನವಾಸಾದ್ಯ ಪಂಗುಃ ಖಂಜೋಪಿ ವಾಜನಃ ಸ್ತೋತ್ರೇಣಾನೇನ ಯಃ ಕುರ್ಯಾತ್ ಪ್ರದಕ್ಷಿಣ ನಮಸ್ಕೃತಿ.
ಮಂತ್ರಾಲಯದ ಮಹಾಮಹಿಮ ಮಹಾನ್ ತಪಸ್ವಿ ಗುರು ಸಾರ್ವಭೌಮ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ Guru Raghavendra ಸ್ವಾಮಿಗಳು ಈ ಭರತಖಂಡದ ಭೂಮಿಯ ಮೇಲೆ ಲೋಕ ಕಲ್ಯಾಣಕ್ಕೆ ಅವತರಿಸಿದ ಮತ್ತು ಅವರ ಉದ್ದೇಶವನ್ನು ಈ ಸಂಚಿಕೆಯಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೇವೆ. ಸಜ್ಜನ ಭಕ್ತರಾದ ತಾವೆಲ್ಲರೂ ನೋಡಿ ಕೇಳಿ ಶ್ರೀ ಗುರುರಾಯರ ಕೃಪೆ, ಆಶೀರ್ವಾದ, ಅನುಗ್ರಹ ಮತ್ತು ದಿವ್ಯ ದೃಷ್ಟಿಗೆ ಪಾತ್ರರಾಗಿರಿ. ಸುಚೇತನರಿಂದ ಮುಕ್ತಿಗಾಗಿ ಅವಿಚ್ಛಿನ್ನವಾಗಿ ಸಾಧನ ಮಾಡಲ್ಪಡುತ್ತಿರುವ ಪರಮಾತ್ಮನಿಂದ ಸ್ಪಷ್ಟವಾದ ವಿಶಾಲವಾದ ಈ ಜಗತ್ತು ಸತ್ಯವಾದದ್ದು. ಮಾಡುವಿಕೆ, ಬಿಡುವಿಕೆ, ವಿರುದ್ಧವಾಗಿ ಮಾಡುವಿಕೆ, ಪೋಷಿಸುವಿಕೆ ಇತ್ಯಾದಿಗಳು ಸರ್ವಜ್ಞನಾದ ಸರ್ವತಂತ್ರ ಸ್ವತಂತ್ರನಾದ ಶ್ರೀಹರಿಯ ಲೀಲೆ. ಆತನು ಸರ್ವಕಾಲ ಸರ್ವ ವ್ಯವಸ್ಥೆಗಳಲ್ಲಿಯೂ ಮಹಾಶಕ್ತಿ ಸಂಪನ್ನನಾಗಿರುವನು. ಶ್ರೀಹರಿ ಸರ್ವೋತ್ತಮತ್ವ ಜ್ಞಾನವೇ ಮೋಕ್ಷಕ್ಕೆ ದಾರಿ. ಇಂತಹ ಜ್ಞಾನವು ಉಂಟಾಗುವುದು ನಮ್ಮ ಕರ್ಮಭೂಮಿಯಾದ ಈ ಭಾರತ ದೇಶದಲ್ಲಿ ಮಾತ್ರ. ಕಲಿಯುಗವು ಈಗ ಚಾಲ್ತಿಯಲ್ಲಿದೆ. ಇದು ಸಮಸ್ತ ಸಜ್ಜನರಿಗೂ ಕಂಟಕಪ್ರಾಯವಾಗಿರುವುದರಿಂದ ಮುಕ್ತಿ ಮಾರ್ಗ ಕಾಣದೆ ಮುಕ್ತಿಯೋಗ್ಯ ಚೇತನರು ಸಾಧನೆಗಾಗಿ ಬಹು ಕಷ್ಟ ಭರಿಸಬೇಕಾಗಿದೆ. ದುರ್ಜನರ ದುಷ್ಕೃತ್ಯಗಳಿಗೆ ಎಲ್ಲೆಲ್ಲೂ ಪ್ರೋದ್ಬಲ ದೊರೆತು ಅಧರ್ಮವೇ ಎಲ್ಲೆಲ್ಲೂ ತಾಂಡವವಾಡತೊಡಗಿದೆ. ಇಂತಹ ಕಲಿಯ ಪ್ರಭಾವವನ್ನು ನೋಡಿ ಸಜ್ಜನರ ಪಕ್ಷಪಾತಿಗಳಾದ ಸಾತ್ವಿಕರಾದ ದೇವತೆಗಳು ಶ್ರೀಹರಿಗೆ ಅವರನ್ನು ಉದ್ಧಾರ ಮಾಡಬೇಕೆಂದು ಮೊರೆಯಿಟ್ಟರು. ಆಗ ಮೂರು ಯುಗದಲ್ಲಿ ಮಾತ್ರ ಅವತಾರ ಮಾಡುವ ಸತ್ಯ ಸಂಕಲ್ಪನಾದ ಶ್ರೀಹರಿಯು ಕಲಿಯುಗದಲ್ಲಿ ತನ್ನ ಅವತಾರವಿಲ್ಲವೆಂದು ಆಲೋಚಿಸಿ ವೇದಗಳಲ್ಲಿರುವ ರಹಸ್ಯ ತತ್ವಗಳನ್ನು ಹುಡುಕಿ ಅವುಗಳಲ್ಲಿ ಅಡಗಿರುವ ವಿಜ್ಞಾನವನ್ನು ಅರ್ಹರಾದವರಿಗೆ ಕೈಗೆಟಕುವಂತೆ ಮಾಡಿ ಪುರುಷಾರ್ಥ ಸಾಧನೆಗಳಲ್ಲಿ ಕೊನೆಯದಾದ ಮೋಕ್ಷಕ್ಕೆ ಸಾಧನವನ್ನು ತೋರಿ ಆ ಮೂಲಕ ಸ್ವಸ್ವರೂಪಾನಂದ ರೂಪವಾದ ಮೋಕ್ಷ ಪ್ರಾಪ್ತಿಯನ್ನು ಉಂಟು ಮಾಡಲು ತನಗೆ ಅತ್ಯಂತ ಪ್ರೀತಿಪಾತ್ರರಾದ ಜೀವೋತ್ತಮರಾದ ಮುಖ್ಯವಾಯು ದೇವನನ್ನು ಸಜ್ಜನರ ಉದ್ಧಾರಕ್ಕಾಗಿ ಭೂಮಿಯಲ್ಲಿ ಅವತರಿಸಲು ಅಪ್ಪಣೆ ಮಾಡಿ ಅಭಯವನ್ನು ಕೊಟ್ಟನು.
ರಾಮಾವತಾರ ಕಾಲದಲ್ಲಿ ಭಕ್ತಿಗೆ ಹೆಸರಾದ ಹನುಮಂತನಾಗಿಯೂ, ಕೃಷ್ಣಾವತಾರ ಕಾಲದಲ್ಲಿ ಪ್ರಚಂಡ ಪರಾಕ್ರಮಿ ಭೀಮನಾಗಿಯೂ ಅವತರಿಸಿದ್ದ ಶ್ರೀಹರಿಯ ಪರಮಪ್ರಿಯರಾದ ಮುಖ್ಯ ಪ್ರಾಣದೇವರು ಕಲಿಯುಗದಲ್ಲಿ ಪರಿಸ್ಥಿತಿಯನ್ನು ಗಮನಿಸಿ ಶ್ರೀಹರಿಯ ಆಜ್ಞೆಯಿಂದ ಪುನಃ ಉಡುಪಿಯ ಹತ್ತಿರವಿರುವ ಪಾಜಕ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರಾಗಿ ಅವತರಿಸಿ ಅರ್ಹರಾದ ಸಚೇತನರಿಗೆ ಮುಕ್ತಿ ಮಾರ್ಗವನ್ನು ತೋರಿಸಿದರು. ದೇವತಾ ಕಾರ್ಯ ಮುಗಿಯುತ್ತಿದ್ದಂತೆಯೇ ಸುಮಾರು 8 ಶತಮಾನಗಳ ಹಿಂದೆ ಒಂದಾನೊಂದು ಮಾಘ ಶುದ್ಧ ನವಮಿಯ ದಿನದಂದು ಶಿಷ್ಯರಿಗೆ ಐತರೇಯೋಪನಿಷತ್ತಿನ ಪಾಠ ಹೇಳುತ್ತಿರುವಾಗ ದೇವತೆಗಳು ಪುಷ್ಪವೃಷ್ಟಿ ಕರೆಯುತ್ತಿರಲು ಆ ಹೂವಿನ ರಾಶಿಯಲ್ಲಿ ಸಶರೀರವಾಗಿ ಅದೃಶ್ಯರಾದರು. ಶ್ರೀ ಮಧ್ವಾಚಾರ್ಯರ ತರುವಾಯ ಅವರ ಸಂದೇಶಗಳನ್ನು ಶಿಷ್ಯ ಪ್ರಶಿಷ್ಯರು ಪ್ರಚುರಪಡಿಸಿದರು. ಆ ದ್ವೈತ ವೇದಾಂತ ದಿಗ್ವಿಜಯ ಪರಂಪರೆ ಇಂದಿಗೂ ಅವಿಚ್ಛಿನ್ನವಾಗಿ ನಡೆದು ಬಂದಿದೆ. ಆ ಪರಂಪರೆಯ ಪ್ರಶಿಷ್ಯರಲ್ಲಿ ಇಂದಿನ ನಮ್ಮ ಕಥಾನಾಯಕರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಬ್ಬರು. ಹಿಂದೆ ವೇದಗಳ ಜ್ಞಾನವು ಗೌತಮ ಶಾಪದಿಂದ ತಿರೋಹಿತವಾಗಲು ಸಜ್ಜನರ ಉದ್ಧಾರ ಮಾಡುವ ಇಚ್ಛೆಯುಳ್ಳ ಪರಮ ಕರುಣಾಸಾಗರನಾದ ಶ್ರೀ ಹರಿಯು ಭಗವಾನ್ ಶ್ರೀ ವೇದವ್ಯಾಸರಾಗಿ ಅವತಾರ ಮಾಡಿ ವೇದಾರ್ಥ ನಿರ್ಣಾಯಕಗಳಾದ 564 ಬ್ರಹ್ಮಸೂತ್ರಗಳನ್ನು ರಚಿಸುವ ಮೂಲಕ ವೇದಾಂತ ತತ್ವ ಪ್ರಪಂಚದಲ್ಲಿ ಬೀಜ ಬಿತ್ತುವ ಕೆಲಸ ಮಾಡಿದರು. ಆ ಬಿತ್ತಿದ ತತ್ವವೆಂಬ ಬೀಜಕ್ಕೆ ಶ್ರೀ ಮಧ್ವಾಚಾರ್ಯರಿಂದ ಬ್ರಹ್ಮಸೂತ್ರ ಭಾಷ್ಯಗಳ ಉಗಮದಿಂದ ಅಂಕುರ ಉತ್ಪತ್ತಿಯಾಯಿತು. ಅದು ಅವರ ಶಿಷ್ಯರಾದ ಪ್ರಾಚೀನಾಚಾರ್ಯರೆಂದು ಪ್ರಸಿದ್ಧಿ ಪಡೆದ ಶ್ರೀ ಪದ್ಮನಾಭ, ನರಹರಿ, ಮಾಧವ, ಅಕ್ಷೋಭ್ಯ ತೀರ್ಥರುಗಳಿಂದ ಮೊಳಕೆಯಾಯಿತು. ಮುಂದೆ ಶ್ರೀ ಜಯತೀರ್ಥರಿಂದ ಉತ್ತಮ ಟೀಕೆಗಳ ಮೂಲಕ ಕೊಂಬೆಗಳನ್ನು ಪಡೆಯಿತು. ಅದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಶ್ರೀ ವ್ಯಾಸತೀರ್ಥಯತಿ ಸಾರ್ವಭೌಮರ ಕಾಲದಲ್ಲಿ ಉತ್ತಮ ಚಿಗುರನ್ನು ಬಿಟ್ಟಿತು ಮತ್ತು ಶ್ರೀ ವಿಜಯೇಂದ್ರ ತೀರ್ಥರ ಕಾಲದಲ್ಲಿ ವೇದಾಂತ ವೃಕ್ಷಕ್ಕೆ ಪುಷ್ಪ ಫಲವಾದ ಹೂಗಳು ಉನ್ನತವಾದವು. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಕಾಲದಲ್ಲಿ ಅವರ ಮೂಲಕ ವೇದಾಂತ ವೃಕ್ಷವು ಉತ್ತಮ ಫಲಭರಿತವಾಗಿ ಸಜ್ಜನರಿಗೆ ಮೋಕ್ಷಾದಿ ಪುರುಷಾರ್ಥಗಳಿಗೆ ಉತ್ತಮ ದಾರಿದೀಪವಾಗಿ ಬೆಳಗುತ್ತಿದೆ ಎಂದು ಶ್ರೀ ರಾಯರ ಮರಿಮೊಮ್ಮಕ್ಕಳಾದ ಶ್ರೀ ವಾದೀಂದ್ರ ತೀರ್ಥರ ತಮ್ಮ ಗುರುಗುಣ ಸ್ತವನದಲ್ಲಿ ಗುರುರಾಜರನ್ನು ಸ್ತೋತ್ರ ಮಾಡುತ್ತಾ ಕೊನೆಯಲ್ಲಿ ವ್ಯಾಸೇನ ವಿಪ್ತಬೀಜ ಶ್ರುತಿಭುವಿ ಭಗವತ್ಫಲದಂಕುರ ಶ್ರೀ ಪ್ರತ್ನೈರಿಸತ್ಪ್ರಭಿನ್ನೋ ಜನಿಜಯ ಮುನಿನ ಸಮ್ಯಗುದ್ಭಿನ್ನ ಶಾಖಃ ಮೌನೀಶ ವ್ಯಾಸ ರಾಜಾದುದಿತ ಕಿಸಲಃ ಪುಷ್ಟಿತೋಹ್ಯಂ ಜೈಂದ್ರಾದ್ಯದ್ಯ ಶ್ರೀ ರಾಘವೇಂದ್ರ ದ್ವಿಸಲತಿ ಫಲಿತೋ ಮಧ್ವ ಸಿದ್ಧಾಂತ ಶಾಖಿಹಿ ಎಂಬುದಾಗಿ ವರ್ಣಿಸಿರುವುದಾಗಿ ದ್ವೈತ ವೇದಾಂತ ಪ್ರಪಂಚದಲ್ಲಿ ಅಕ್ಷರ ಸಹ ಸತ್ಯವಾಗಿದೆ. ಇದರಿಂದ ಶ್ರೀ ಮಧ್ವಾಚಾರ್ಯರ ಸಮಗ್ರ ತತ್ವಗಳು ಸರ್ವರ ಅವಗಾಹನೆಗೆ ಬಂದು ಶ್ರೀ ಹರಿಯೇ ಸರ್ವೋತ್ತಮನೆಂದು ತಿಳಿದಂತಹ ಸುಜೀವಿಗಳು ಮೋಕ್ಷ ಮಾರ್ಗದಲ್ಲಿ ಪಯಣಿಸುತ್ತಿದ್ದಾರೆ.
ಮಹಾಮಹಿಮರಾದ ಶ್ರೀ ಮಧ್ವಾಚಾರ್ಯರ ತರುವಾಯ ಶ್ರೀ ವಿಬುಧೇಂದ್ರ ತೀರ್ಥರು, ಶ್ರೀ ಸುರೇಂದ್ರ ತೀರ್ಥರು, ಶ್ರೀ ವಿಜಯೇಂದ್ರ ತೀರ್ಥರುಗಳೆಂಬ ತಪಸ್ವಿ ಯತೀಂದ್ರರ ಪರಂಪರೆಯಲ್ಲಿ ಅವರ ವಾರಸರಾಗಿ ಶ್ರೀ ರಾಘವೇಂದ್ರ ತೀರ್ಥರು, ಶ್ರೀ ಸುಧೀಂದ್ರ ತೀರ್ಥರ ಕರ ಕಮಲ ಸಂಜಾತರಾಗಿ ನಮ್ಮ ವೈದಿಕ ಜಗತ್ತಿಗೆ ಬಂದಿರುವರು. ಮೇಲೆ ಹೇಳಿರುವ ತಪಸ್ವಿ ಯತೀಂದ್ರರೆಲ್ಲ ಪರಮ ಭಾಗವತೋತ್ತಮರು, ಪ್ರಜಾಹಿತ ತತ್ವರರು ಆಗಿದ್ದರು. ಇವರುಗಳ ಕಾಲದಲ್ಲಿ ರಾಜ ಮಹಾರಾಜರುಗಳು ಇವರು ಮಾಡುತ್ತಿರುವ ಸಜ್ಜನೋದ್ಧಾರ ಕಾರ್ಯಕ್ರಮಗಳನ್ನು ನೋಡಿ ಅವರಿಗೆ ವಿಶೇಷವಾದ ಆಶ್ರಯ ಕೊಟ್ಟು ಪೋಷಕರಾಗಿ ವಿಷ್ಣು ಭಕ್ತಿಯನ್ನು ಪ್ರಚಾರ ಮಾಡಿದರು. ಹೀಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ಶ್ರೀ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತದ ಪ್ರಾಚುರ್ಯವು ಶಿಖರಾಗ್ರಕ್ಕೇರಿತು. ದಕ್ಷಿಣ ಭಾರತದಲ್ಲಿ ಮತೀಯ ಇತಿಹಾಸ ಪುಟಗಳಲ್ಲಿ ಶ್ರೀ ರಾಘವೇಂದ್ರ ತೀರ್ಥರು ಸಮಯವನ್ನು ಅವಲೋಕನ ಮಾಡಿದರೆ ಶ್ರೀ ಗೀತಾಚಾರ್ಯನು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ಅಪ್ಪಣೆ ಕೊಡಿಸಿದಂತೆ ಸಜ್ಜನರ ಉದ್ಧಾರಕ್ಕಾಗಿ ತಾನು ಅವತರಿಸದಿದ್ದರೂ ದೇವಾನುದೇವತೆಗಳ ಮೂಲಕ ಮುಕ್ತಚೇತನ ಸಮೂಹವು ತನ್ನನ್ನು ಸೇರುವಂತೆ ಮಾಡಲು ಸಂಕಲ್ಪಿಸಿರುವನೆಂದು ಮೇಲಿನ ಪರಂಪರೆಯನ್ನು ವೀಕ್ಷಿಸಿದರೆ ಅರ್ಥವಾಗುತ್ತದೆ. ಶ್ರೀ ರಾಘವೇಂದ್ರ ತೀರ್ಥರಿಂದ ಆರ್ತರಾದ ಭಕ್ತ ಜನೋದ್ಧಾರ ಮಾಡಿಸುವುದು ಶ್ರೀ ಹರಿಯ ಸಂಕಲ್ಪ. ಅವರ ಮೇಲೆ ಆತನ ಕರುಣಾ ಕಟಾಕ್ಷವೇ ಅವರು ಭೂಮಿಯಲ್ಲಿ ಅವತಾರಕ್ಕೆ ಕಾರಣವಾಯಿತು. ಆ ಭಗವಂತನ ಸಂಕಲ್ಪದಂತೆ ನಡೆಯುವುದೇ ಅವರ ಧ್ಯೇಯ. ಮುಖ್ಯ ಪ್ರಾಣದೇವರ ಪೂರ್ಣಾವೇಶಯುಕ್ತರಾದ ಗುರುಗಳು ಶ್ರೀರಾಮಚಂದ್ರ ದೂತನ ದಾಸರು. ಶ್ರೀ ರಾಘವೇಂದ್ರ ಗುರುಗಳನ್ನು ಅನನ್ಯ ರೀತಿಯಿಂದ ಸ್ತೋತ್ರ ಮಾಡುತ್ತಾ ಸೇವೆ ಮಾಡುವ ಭಕ್ತನೇ ನಿಜವಾಗಿಯೂ ಅದೃಷ್ಟಶಾಲಿ. ಏಕೆಂದರೆ ಮಂದಭಾಗ್ಯರಿಗೆ ದೊರೆಯದಿವರ ಸೇವಾ ಎಂದು ಹರಿದಾಸರು ಮುಕ್ತ ಕಂಠದಿಂದ ರಾಯರನ್ನು ಹಾಡಿ ಹೊಗಳಿದ್ದಾರೆ. ದಾಸ ಪರಂಪರೆಯಲ್ಲಿ ಶ್ರೀ ಹರಿಯನ್ನು ಬಿಟ್ಟರೆ ಪದ ಪದ್ಯ ಸುಳಾದಿಗಳಿಂದ ತಮ್ಮ ಗುರುಗಳನ್ನೇ ಹೆಚ್ಚು ಸ್ತೋತ್ರ ಮಾಡಿರುವುದು ಕಂಡುಬರುತ್ತದೆ. ಶ್ರೀ ಗುರುರಾಜ ಸಂಕಲ್ಪವಿಲ್ಲದೆ ಯಾರಿಗಾದರೂ ಅವರ ದರ್ಶನ ಭಾಗ್ಯ ಲಭ್ಯವಾಗದು. ಸದಾ ರಾಯರ ಕೀರ್ತನೆಯನ್ನು ಮಾಡುವ ನಾಲಿಗೆಯೇ ನಿಜವಾಗಿ ಸಾರ್ಥಕವಾದುದು ಎಂದು ಹೇಳಬಹುದು. ಕೇಳಿ ನೋಡಿ ಪುನೀತರಾದಿರಲ್ಲವೇ? ಇಂಥ ಶ್ರೀ ಗುರುರಾಯರು ಬೃಂದಾವನದಲ್ಲಿ ಧ್ಯಾನಕ್ಕೆ ಕೂರುವ ಮೊದಲು ಮತ್ತು ನಂತರವೂ ಅವರು ಮಾಡಿದ ಮಾಡುವ ಪವಾಡಗಳು ವರ್ಣನಾತೀತ. ಸಜ್ಜನ ಭಕ್ತರ ಲೋಕ ಕಲ್ಯಾಣವೇ ಅವರ ಪರಮಗುರಿ. ಸಕಲ ಸಜ್ಜನ ಭಕ್ತರಿಗೂ ಶ್ರೀ ಗುರುರಾಯರ ದಿವ್ಯ ದೃಷ್ಟಿಯ ಅನುಗ್ರಹ ಸಿಗಲಿ. ಎಲ್ಲ ಜಾತಿ ಧರ್ಮದವರು ಮೇಲು ಕೀಳು ಎಂಬುದನ್ನು ಮರೆತು ಸದೃಢ ಸಮಾಜ ಕಟ್ಟಲಿ ಎಂಬುದೇ ನಮ್ಮ ನಿಮ್ಮೆಲ್ಲರ SGRS Entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ ತನ್ಮಯ್ ಎಸ್ ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.